ಹಾಯ್ ಫ್ರೆಂಡ್ಸ್, ರೈತ ಬಾಂಧವರೇ, ನಮಸ್ಕಾರಗಳು. ನಿಮ್ಮೆಲ್ಲರಿಗೂ ನಮ್ಮೆಲ್ಲರಿಗೂ ಒಂದು ಹೊಸ ವಿಷಯವಾದ ಶುಂಠಿಯ ನಾಡಿನ ಒಂದು ಬೆಂಗಳೂರು APMC ಮಾರ್ಕೆಟಲ್ಲಿ ಇವತ್ತಿನ ಟೆಂಡರ್ದ ಒಂದು ಮುಖ್ಯವಾದ ವಿಷಯವನ್ನು ಹೇಳ್ತಾ ಇದ್ದೀನಿ. ಬೆಂಗಳೂರಲ್ಲಿ 2750, 2800 60 ಕೆಜಿಗೆ, ಪ್ರತಿ 60 ಕೆಜಿಗೆ ಇವತ್ತು ಟೆಂಡರ್ ಆಗಿದೆ. ಮೈಸೂರಲ್ಲಿ 2850, 3000 60 ಕೆಜಿ ಟೆಂಡರು. ಒಳ್ಳೆಯ ಶುಂಠಿಯ ರೇಟನ್ನು ಜಾಸ್ತಿ ಆಗುವ ಸಾಧ್ಯತೆ ಇದೆ. ಶಿವಮೊಗ್ಗದಲ್ಲಿ 1650, 1800. ಅದಕ್ಕೆ ತಾವೆಲ್ಲರೂ ರೈತರು ವೇಟ್ ಮಾಡಬೇಕು, ಸ್ವಲ್ಪ ದಿನ ಟೈಮ್ ತಗೋಬೇಕು. ಹಿರೇಕೆರೂರು 1600, 1850. ಯಾಕಂದರೆ ರೇಟ ಹೆಚ್ಚಾಗುವ ಸಾಧ್ಯತೆ ಇದೆ, ಹೆಚ್ಚಾಗಿದೆ ಕೆಲವು ಕಡೆಗೆ. ತಮ್ಮೆಲ್ಲರಿಗೂ ಹಾವೇರಿಯಲ್ಲಿ 2650, 2800. ಹೋದ ವಾರ ಕಮ್ಮಿ ಇತ್ತು, ಈ ವಾರ ಜಾಸ್ತಿ ಆಗಿದೆ. ಹುಣಸೂರು 1550, 1800, ಒಳ್ಳೆಯ ರೇಟು ಇವತ್ತಿನ ಟೆಂಡರ್ ಮಾರ್ಕೆಟ್ದಲ್ಲಿ. ರಾಮನಗರ 3200, 3450. ನೋಡಿ, ಒಳ್ಳೆ ರೇಟ್ ಇದೆ ರಾಮನಗರದಲ್ಲಿ. ರಾಮನಗರ ಸುತ್ತಮುತ್ತಲ್ಲಿ ಸ್ವಲ್ಪ ತಾವೆಲ್ಲ ತಿಳ್ಕೊಂಡು ಮಾಡಿ ವ್ಯವಹಾರ. ಬಂಗಾರಪೇಟೆ 3800, 4000. ತಾವು ಸ್ವಲ್ಪ ವೇಟ್ ಮಾಡಿ, ರೇಟ್ ಅನುಸಾರವಾಗಿ ನೋಡಿ ಮಾರಾಟ ಮಾಡಿ. ಹಾಸನದಲ್ಲಿ 1800, 2000. ಅದಕ್ಕಿಂತ ಇದು ಹಾಸನದಲ್ಲಿ ಸ್ವಲ್ಪ ಕಮ್ಮಿ. ಅಂದರೆ ಒಂದೊಂದು ಮಾರ್ಕೆಟ್ದಲ್ಲಿ ಹೆಚ್ಚು ಕಮ್ಮಿ ರೇಟ್ ಇರ್ತದೆ, ಅದೇನು ಜಾಸ್ತಿ ಇದು ಇಲ್ಲ. ಧನ್ಯವಾದಗಳು, ನಮಸ್ಕಾರಗಳು.